ಗಂಗಾ!
ಅಕ್ಕ ಮನೆಯಲ್ಲಿಲ್ಲ. ಇವತ್ತು ಮಂಗಳವಾರ ಅಲ್ವೇ, ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಶೀಲಾ, ಯಾರಾದ್ರೂ ಮನೆಗ್ ಬಂದಿದ್ರೇನಮ್ಮ?
ಇಲ್ಲ ಮಾವ, ಮನೆಗೆ ಯಾರೂ ಬಂದಿಲ್ಲ. ಯಾಕೆ?
ಯಾಕೋ ಇಲ್ಲಮ್ಮ, ಮನೆಯಲ್ಲಿ ಯಾರು ಇಲ್ಲದ ಸಮಯ ನೋಡಿಕೊಂಡು ಕಳ್ಳ ಬೆಕ್ಕೊಂದು ಮನೆ ಒಳಗಿನ ಹಾಲು ಕುಡಿಯೋದಕ್ಕೆ ಹೊಂಚಾಗ್ತಾ ಇತ್ತು. ಆದ್ರೆ ಮನೆ ಮಾಲೀಕ ಬಂದಿದ್ದನ್ನ ನೋಡಿ ಬಾಲ ಮುದುರ್ಕೊಂಡು ಓಡೋಯ್ತಮ್ಮ. ಅದಕ್ಕೆ ಕೇಳಿದೆ.
ಮಾವ, ಏನ್ ಹೇಳ್ತಾ ಇದ್ದೀರಾ ನೀವು? ನೋಡಿ, ಕದ್ದು ಹಾಲು ಕುಡಿಯೋದು ಬೆಕ್ಕಿನ ಲಕ್ಷಣ ಅಲ್ವೇ? ಅದರ ಗುಣನೇ ಕದ್ದು ಹಾಲು ಕುಡಿಯೋದಲ್ವೇ ಮಾವ?
ಕದ್ದು ಹಾಲು ಕುಡಿಯೋ ಬೆಕ್ಕುಗಳೇ ತುಂಬಿರುವ ಈ ಸಮಾಜದಲ್ಲಿ ಹಾಲಿನ ಮಡಿಕೆಯನ್ನ ಬಾಯಿ ತೆರೆಯುವಷ್ಟು ಮುಟ್ಟಾಳ ಮನೆತನದ ಮಾಲೀಕ ನಾನಲ್ಲಮ್ಮ. ಕಳ್ಳ ಬೆಕ್ಕು ಬರೋ ಹಾದಿಯನ್ನ ನೋಡಿ ಬಿಸಿ ನೀರನ್ನ ಉಗ್ಗಿ ಭಯ ಹುಟ್ಟಿಸೋ ಮಾನವಂತರ ಮನೆತನ ನಮ್ಮ ಇದು, ಮಾನವಂತರ ಮನೆತನ.
ಮಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಸಾಯೋದಿಲ್ಲ. ಅದು ಮನೆಯಲ್ಲಿ ಸಾಕಿರುವ ಬೆಕ್ಕಲ್ಲ, ಕಾಡಲ್ಲಿ ಬೆಳೆದಿರುವ ಬೆಕ್ಕು.
ನೋಡಮ್ಮ, ನೋಡಮ್ಮ, ಬೆಕ್ಕು ಹಾಲು ಕುಡಿಯೋದು ಬೆಕ್ಕಿನ ಹುಟ್ಟುಗುಣ ಇರ್ಬೋದು. ಆದ್ರೆ ಹಾಲು ಕುಡಿತೀನಿ ಅಂತ ಹಠಕ್ಕೆ ಬಿದ್ರೆ ಬೇಟೆಗಾರ ಬೀಸೋ ಬಲೆಯಲ್ಲಿ ಸಿಕ್ಕು ಸಾಯೋದು ನಿಶ್ಚಿತ ಅಲ್ವೇನಮ್ಮ?
ಮಾವ, ಸಾಯೋದಕ್ಕೆ ಅದು ಇಲ್ಲಿ ಬೆಳೆದಿರುವ ಬೆಕ್ಕಲ್ಲ, ಕಾಡಿನಲ್ಲಿ ಬೆಳೆದಿರುವ ಬೆಕ್ಕು. ಆ ಬೆಕ್ಕು ಬೇಟೆಗಾರನ ದಾರಿನೇ ತಪ್ಪಿಸಬಹುದು. ಏನಂತೀರಾ?
ನೋಡಮ್ಮ ಶೀಲಾ, ಬೇಟೆಗಾರ ಬೇಟೆಯಾಡೋದು ಕಾಡು ಪ್ರಾಣಿನೇ ಹೊರತು ಸಾಧು ಪ್ರಾಣಿ ಅಲ್ಲ ಅನ್ನೋದು ಗೊತ್ತಿರ್ಬೇಕಲ್ಲ ನಿಂಗೆ.
ಹಾಗಾದ್ರೆ ಒಂದು ವೇಳೆ ತುಂಬಿದ ಮಡಿಕೆಯಲ್ಲಿ ಹಾಲಿದ್ದಾಗ ಅದಕ್ಕೆ ಹುಳಿ ಹಿಂಡಿದ್ರೆ ಆ ಹಾಲು ಒಡೆದು ಹೋಗಲ್ವೇ ಮಾವ.
ತುಂಬಿದ ಮಡಿಕೆಯಲ್ಲಿ ಒಂದು ತೊಟ್ಟು ಹುಳಿ ಬಿದ್ದ ತಕ್ಷಣ ಒಡೆದು ಹೋಗುತ್ತೆ ನಿಜ. ಅದಕ್ಕೆ ಕವಿ ಗುರುರಾಜ್ ಅವರು ಹೇಳಿದ್ದು, ಎಚ್ಚರ ತಂಗಿ ಎಚ್ಚರ, ಕಾಮದ ಹುಚ್ಚರಿರುವರು ಸಮಾಜದಲ್ಲಿ ಎಚ್ಚರ ಎಂದು.
ಹಾಗಾದ್ರೆ.